ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿರುವಂತಹ ಪವಿತ್ರ ಗೌಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಆಕೆಯನ್ನ ಭೇಟಿಯಾಗುವುದಕ್ಕೆ ಆಕೆಯ ಕುಟುಂಬಸ್ಥರು ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಈ ಪ್ರಕರಣದ ಎ ಒನ್ ಪವಿತ್ರ ಗೌಡ. ಈ ಪವಿತ್ರ ಗೌಡರನ್ನ ಭೇಟಿ ಮಾಡೋದಕ್ಕೆ ಆಕೆಯ ಕುಟುಂಬಸ್ಥರು ಬಂದಿದ್ರು. ಕೆಲಹೊತ್ತು ಆ ಚೆಕ್ ಪೋಸ್ಟ್ ಏನಿದೆ ಅಲ್ಲಿ ಪೊಲೀಸ್ ಸಿಬ್ಬಂದಿ ಆ ಕುಟುಂಬಸ್ಥರನ್ನ ನಿಲ್ಲಿಸಿದ್ರು ಅನ್ನುವಂತಹ ಮಾಹಿತಿ ಇದೆ. ಅನುಮತಿ ಪಡೆದು ಭೇಟಿಗೆ ಕಳುಹಿಸಿದ್ದಾರೆ ಪೊಲೀಸ್ನವರು. ಮಗಳನ್ನ ಭೇಟಿ ಮಾಡೋದಕ್ಕೆ ತಂದೆ, ತಾಯಿ, ತಮ್ಮ ಬಂದಿದ್ರು ಅನ್ನುವಂತಹ ಮಾಹಿತಿ ಇದೆ. ಬಂದ ಸಂದರ್ಭದಲ್ಲಿ ಮಗಳಿಗೆ ಬೇಕಾದ ವಸ್ತುಗಳನ್ನ ಬ್ಯಾಗ್ನಲ್ಲಿ ತೆಗೆದುಕೊಂಡು ಕುಟುಂಬಸ್ಥರು ಬಂದಿದ್ರು ಅನ್ನುವಂತಹ ಮತ್ತೊಂದು ಮಾಹಿತಿ. ಈ ನಡುವೆ ನಿನ್ನೆಯ ಡೆವಲಪ್ಮೆಂಟ್ಸ್ ಅನ್ನ ಸ್ವಲ್ಪ ನೆನಪಿಸಿಕೊಳ್ಳೋದಾದ್ರೆ, ದರ್ಶನ್ ಅವರನ್ನ ಪವಿತ್ರ ಗೌಡ ಆಪ್ತರೊಬ್ಬರು ಭೇಟಿಯಾಗಿದ್ರು. ಆಕೆಯ ಹೆಸರು ಸಮತಾ ಅಂತ ಹೇಳಿ. ಇಂದು ಪವಿತ್ರ ಗೌಡರನ್ನ ಭೇಟಿ ಮಾಡುವುದಕ್ಕೆ ಆಕೆಯ ಕುಟುಂಬಸ್ಥರು ಬಂದಿದ್ದಾರೆ. ನೀವಿಲ್ಲಿ ನೋಡಿ ಗಮನಿಸಬಹುದು, ಇದೇ ಚೆಕ್ ಪೋಸ್ಟ್ ಬ್ಯಾರಿಕೇಡ್ ಎಲ್ಲ ಹಾಕಿದ್ದಾರೆ. ಸೀದಾ ಯಾವುದೇ ವಾಹನಗಳಿದ್ರೂ ಕೂಡ ಒಳಗೆ ಎಂಟ್ರಿಯನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಪೊಲೀಸ್ ಸಿಬ್ಬಂದಿಯನ್ನ ಮಾತಾಡಿಸಿ ಅವರ ಹತ್ರ ಅನುಮತಿಯನ್ನು ಪಡೆದುಕೊಂಡು ನಂತರವೇ ಆಕೆಯನ್ನು ಭೇಟಿಯಾಗೋದಕ್ಕೆ ಸಾಧ್ಯ, ಅಥವಾ ಪವಿತ್ರ ಗೌಡರನ್ನ ಭೇಟಿಯಾಗೋದಕ್ಕೆ ಸಾಧ್ಯ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಪವಿತ್ರ ಗೌಡ ತಂದೆ, ತಾಯಿ, ತಮ್ಮ ಪವಿತ್ರ ಗೌಡ ಈಕೆಯನ್ನು ಭೇಟಿಯಾಗೋದಕ್ಕೆ ಬಂದಿದ್ದಾರೆ. ಬಂದ ಸಂದರ್ಭದಲ್ಲಿ ಆ ಕುಟುಂಬಸ್ಥರನ್ನ ಕೆಲ ಕಾಲ ಚೆಕ್ ಪೋಸ್ಟ್ ಬಳಿ ನಿಲ್ಲಿಸಿದ್ರು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮೂರ್ತಿ ನೀಡ್ತಾರೆ. ಮೂರ್ತಿ, ಪವಿತ್ರ ಗೌಡ ತಂದೆ, ತಾಯಿ, ತಮ್ಮ ಎಷ್ಟೊತ್ತಿಗೆ ಬಂದಿದ್ದು? ಪವಿತ್ರ ಗೌಡನಿಗೇನಾದರೂ ಭೇಟಿಯಾಗಿದ್ದಾರಾ ಹೇಗೆ?
ದಿವ್ಯಾ, ಈಗಾಗಲೇ ಪವಿತ್ರ ಗೌಡರನ್ನ ಭೇಟಿ ಮಾಡಲು ಅವರ ತಂದೆ ತಾಯಿ ಮತ್ತು ತಮ್ಮ ಕೂಡ ಪರಪ್ಪನಗ್ರಹಾರ ಜೈಲ್ ಬಳಿ ಬಂದಿರತಕ್ಕಂಥದ್ದು. ಅವ್ರು ಬಂದ ಕೆಲವು ಹೊತ್ತಿನಲ್ಲಿ ಈ ಒಂದು ಪರಪ್ಪನಗ್ರಹಾರ ಬಳಿ ಇರ್ತಕ್ಕಂಥ ಚೆಕ್ ಪೋಸ್ಟ್ ಬಳಿ ಅವ್ರನ್ನ ಎಂಕ್ವೈರಿ ಮಾಡ್ಲಿಕ್ಕೆ ಅಥವಾ ಒಳಗಿನಿಂದ ಮೇಲಧಿಕಾರಿಗಳ ಅನುಮತಿ ಪಡೆಯಲು, ಅಂದ್ರೆ ಪವಿತ್ರ ಗೌಡರೇ ಅವರು ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಒಂದು ಅನುಮತಿ ಕೊಡ್ಬೇಕಾಗುತ್ತೆ. ಅದನ್ನ ಪರಿಶೀಲನೆ ಮಾಡುವಷ್ಟರಲ್ಲಿ ಕೆಲವೊತ್ತು ಚೆಕ್ ಪೋಸ್ಟ್ ಬಳಿ ಅವರ ತಂದೆ ತಾಯಿಯನ್ನು ಕೂಡ ನಿಲ್ಲಿಸಲಾಗಿತ್ತು. ಅದಾದ್ಮೇಲೆ ಮೇಲಧಿಕಾರಿಗಳಿಂದ ಒಂದು ಆದೇಶ ಬಂದ ನಂತರ ಇಲ್ಲಿಂದ ಒಳಗಡೆ ಅವ್ರನ್ನ ಕಳಿಸಲಾಗ ಕಳಿಸಲಾಯಿತು. ಹೀಗಾಗಿ ಅವ್ರ ತಂದೆ ತಾಯಿ ಕೂಡ ಅಂದ್ರೆ ಪವಿತ್ರ ಗೌಡಗೆ ಬೇಕಾದಂತಹ ಕೆಲ ವಸ್ತುಗಳನ್ನ ಬ್ಯಾಗ್ ನಲ್ಲಿ ತಗೊಂಡು ಹೋಗುವಂತ ಪ್ರಸಂಗ ಕೂಡ ನಡೀತು. ಆದ್ರೆ ನಿನ್ನೆ ಒಂದು ಆಶ್ಚರ್ಯಕರ ಸಂಗತಿ ಏನಂತಂದ್ರೆ, ನಿನ್ನೆ ದರ್ಶನ್ ರವರನ್ನ ಒಂದು ಪವಿತ್ರ ಗೌಡರ ಆಪ್ತ ಸ್ನೇಹಿತೆ ಸಮತಾ ಭೇಟಿ ಮಾಡಿ ಒಂದು ಹದಿನೈದು ನಿಮಿಷಗಳ ಕಾಲ ಚರ್ಚೆ ನಡೆಸಿ ಹೋಗಿದ್ರು. ಈ ನೆಲೆಯಲ್ಲಿ ಇವತ್ತು ಆ ಅದು ಕಳೆದ ಮರುದಿನವೇ ಅವರ ತಂದೆ ತಾಯಿ ಒಂದು ಪವಿತ್ರ ಗೌಡರನ್ನ ಭೇಟಿ ಮಾಡಲು ಹೋಗಿರ್ತಕ್ಕಂಥದ್ದು. ಈ ಒಂದು ಭೇಟಿಯಿಂದಾಗಿ ಹಲವಾರು ಅಂದ್ರೆ ಸಾರ್ವಜನಿಕ ವಲಯದಲ್ಲೂ ಕೂಡ ಹಲವಾರು ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು ದಿವ್ಯಾ. ಹೀಗಾಗಿ ಕೆಲವೊತ್ತು ಆ ಒಂದು ಚೆಕ್ ಪೋಸ್ಟ್ ನ ಬಳಿ ಪರಪ್ಪನಗರ ಪೊಲೀಸರು ಕೂಡ ತನಿಖೆಯನ್ನ ಮಾಡಿ ವಿಚಾರಿಸಿ ಕೆಲವೊತ್ತು ಇಲ್ಲೇ ಕೂಡ ನಿಲ್ಲಿಸಿ ಅವರನ್ನ ತದನಂತರ ಮೇಲಾಧಿಕಾರಿಗಳ ಅನುಮತಿ ಪಡೆದ ನಂತರ ಜೈಲಿನ ಒಳಗೆ ಬೇ ಕಳಿಸಿರ್ತಕ್ಕಂಥದ್ದು ದಿವ್ಯಾ.
ಗೌಡ ಅಂದಾಗ ಲಿಪ್ಸ್ಟಿಕ್ ಪ್ರಕರಣ ಬೇರೆ ಆಗಿದ್ರಿಂದಾಗಿ ಬ್ಯಾಗಲ್ಲೇನೋ ಅವ್ರ ಪೋಷಕರು ತಂದು ಕೊಡ್ತಾ ಇದ್ರು. ಎಲ್ಲವನ್ನ ಚೆಕ್ ಮಾಡಿ ಏನ್ ಬೇಕು ಬೇಡ ಪರಿಶೀಲನೆ ಮಾಡೇನ ಒಳಗೆ ಕರ್ ತೆಗೆದುಕೊಂಡು ಹೋಗಿ ಕೊಡೋದಕ್ಕೆ ಅವಕಾಶ ಕೊಡ್ತಾರಾ ಹೇಗದು ಮೂರ್ತಿ?
ಖಂಡಿತ ಖಂಡಿತ ದಿವ್ಯಾ, ಈ ಒಂದು ಪ್ರಶ್ನೆ ಹೀಗಾಗಿ ಸಾರ್ವಜನಿಕ ವಲಯದಲ್ಲೂ ಕೂಡ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ ನೀವ್ ಹೇಳ್ದಂಗೆ ಒಂದು ಬ್ಯಾಗ್ ನಲ್ಲಿ ಏನೇ ತಂದ್ರು ಕೂಡ ಇಲ್ಲಿ ಒಂದು ಜೈಲ್ನ ಮುಖ್ಯ ಗೇಟ್ ಏನಿರುತ್ತೆ ಅಲ್ಲಿಂದ ಈ ಒಂದು ಚೆಕ್ ಪೋಸ್ಟ್ ಸುಮಾರು ಒಂದು ಐನೂರು ಮೀಟರ್ ದೂರದಲ್ಲಿ ಇರ್ತಕ್ಕಂಥದ್ದು. ಆದ್ರೆ ನೀವ್ ಹೇಳ್ದಂಗೆ ಇಲ್ಲಿ ಈ ಚೆಕ್ ಪೋಸ್ಟ್ ಬಳಿ ಆ ಒಂದು ವಸ್ತುಗಳನ್ನ ಚೆಕ್ ಮಾಡ್ಲಲ್ಲ, ಅವ್ರನ್ನ ಯಾರ್ ಭೇಟಿಗೆ ಬಂದಿದ್ದೀರಾ, ಎಲ್ಲಿಗೆ ಬಂದಿದ್ದೀರಾ ಅಂತ ಅಷ್ಟೇ ಒಂದು ರಿಜಿಸ್ಟರ್ ಮಾಡಿ ಒಳಗಡೆ ಕರೆಸ್ತಾರೆ. ಆ ಬ್ಯಾಗ್ ಅನ್ನ ಒಳಗಡೆ ಜೈಲಿನ ಒಳಗಡೆ ಎಂಟ್ರಿ ಆಗುವಂತ ಸಂದರ್ಭದಲ್ಲಿ ಈ ಕಡೆ ಒಂದು ಒಂದು ಪೊಲೀಸ್ ಠಾಣೆ ಇರ್ತದೆ, ಅವರು ಚೆಕ್ ಮಾಡಿ ಎಲ್ಲ ಸ್ಕ್ಯಾನ್ ಮಾಡಿ ಕಳಿಸ್ತಾರೆ. ಅದು ಎಲ್ಲರಿಗೂ ಕೂಡ, ಎಲ್ಲಾ ಖೈದಿಗಳಿಗೂ ಕೂಡ ಅದು ನಾರ್ಮಲ್ ಆಗಿ ನಡೆಯುವಂತಹ ಒಂದು ಪ್ರೋಸೆಸ್. ಅಲ್ಲಿ ಚೆಕ್ ಮಾಡಿ ಏನಿದೆ ಏನಿಲ್ಲ ಅನ್ನೋದು ಕೂಡ ಚೆಕ್ ಮಾಡಿ ಬಿಡುವಂತದ್ದು. ಆದ್ರೆ ಲಿಪ್ಸ್ಟಿಕ್ ಆಗ್ಲಿ, ಆಕೆಯ ಮೇಕಪ್ ಸೆಟ್ ಆಗ್ಲಿ ಹೇಗೆ ಒಳಗಡೆ ಹೋಗುತ್ತೆ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಹೀಗಾಗಿ ಅವರು ಯಾವ ರೀತಿ ಕಳಿಸಿದ್ರ ಅಥವಾ ಪರ್ಮಿಷನ್ ತಗೊಂಡ್ ಕಳಿಸಿದ್ರ ಅಥವಾ ಪೊಲೀಸ್ನವ್ರ ಮುಖಾಂತರನೇ ಸೇರ್ಸಿದ್ರ ಅನ್ನೋದು ಕೂಡ ಒಂದು ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು ದಿವ್ಯಾ. ಹೀಗಾಗಿ ಇಲ್ಲಿ ಚೆಕ್ ಮಾಡೋದಿಲ್ಲ, ಅಲ್ಲಿ ಗೇಟ್ ನ ಅಂದ್ರೆ ಜೈಲ್ನ ಮುಖ್ಯ ಗೇಟ್ ನ ಬಳಿ ಆ ಒಂದು ಪೊಲೀಸ್ ಸಿಬ್ಬಂದಿ ಇರ್ತಾರೆ. ಆ ಪೊಲೀಸ್ ಸಿಬ್ಬಂದಿ ಎಲ್ಲ ಅವ್ರಿಗೆ ಇವ್ರು ಏನೇನು ತಂದಿರ್ತಾರೆ ಖೈದಿಗಳನ್ನ ಭೇಟಿ ಮಾಡ್ಲಿಕ್ಕೆ, ಆ ಬ್ಯಾಗ್ಗಳನ್ನ ಅಥವಾ ಎಲ್ಲಾನು ಕೂಡ ಒಂದು ಪರಿಶೀಲನೆ ಮಾಡಿ ಒಳಗಡೆ ಬಿಡುವಂತದ್ದು. ಹೀಗಾಗಿ ಅವ್ರಿಗ ನೋಡಿದ್ರು ಅಥವಾ ಹಾಗೆ ಕಳಿಸ್ತಾರ ಅಥವಾ ಏನು ಅನ್ನೋದು ಇಲ್ಲಿ ಒಂದು ಆಶ್ಚರ್ಯಕರವಾಗಿ ಇರ್ತಕ್ಕಂಥದ್ದು ದಿವ್ಯಾ.
ಆರೋಪಿ ಸ್ಥಾನದಲ್ಲಿದ್ದಾಗ ಈ ಪ್ರಕರಣದಿಂದ ಹೊರಗೆ ಬರುವಂಥ ಕಾನೂನಾತ್ಮಕ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ. ಕುಟುಂಬಸ್ಥರು ಈ ಬಗ್ಗೆ ಏನಾದರೂ ಪ್ರಯತ್ನ ಮಾಡಿರೋದಾಗಿ ಮಾಧ್ಯಮದೊಂದಿಗೆ ಏನಾದರೂ ಮಾತಾಡೋ ಪ್ರಯತ್ನ ಮಾಡಿದ್ರೆ ಹೇಗೆ ಮೂರ್ತಿ?
ಖಂಡಿತ ದಿವ್ಯಾ, ನೀವ್ ಹೇಳಿದ ಅಕ್ಷರ ಸತ್ಯ. ಈಗಾಗ್ಲೇ ಮೂರ್ನಾಲ್ಕು ಬಾರಿ ಭೇಟಿಯಾಗಿದ್ದಂತ ಪವಿತ್ರ ಗೌಡರ ಕುಟುಂಬಸ್ಥರು ಕೂಡ ಈಗಾಗ್ಲೇ ಅವ್ರಿಗೆ ಒಂದು ಜಾಮೀನಿಗೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆಯೂ ಕೂಡ ಎರಡು ಮೂರು ಬಾರಿ ಅವರ ವಕೀಲರಾದಂತ ವಕೀಲರು ಕೂಡ ಬಂದಿದ್ರು, ನಾರಾಯಣ ಸ್ವಾಮಿ ಅವರು, ಅವರು ಕೂಡ ಚರ್ಚೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಚಾರ್ಜ್ ಶೀಟ್ ಯಾವ ರೀತಿ ಸಲ್ಲಿಸ್ತಾರೆ, ಚಾರ್ಜ್ ಶೀಟ್ ಸಲ್ಲಿದ ಸಲ್ಲಿಸಿದ ಬಳಿಕ ನಾವ್ ಯಾವ ರೀತಿ ಆ ಒಂದು ಜಾಮೀನಿಗೆ ಅರ್ಜಿ ಹಾಕ್ಬೇಕು ಅರ್ಜಿ ಹಾಕ್ಬೋದು ಅನ್ನೋದು ಕೂಡ ಈಗಾಗ್ಲೇ ಮೂರು ಬಾರಿ ಪವಿತ್ರ ಗೌಡರ ಬಳಿ ಚರ್ಚೆ ನಡೆಸಲಾಗಿದೆ ಅಂತ ಹೇಳಿ ಕೂಡ ಆ ನಾರಾಯಣ ಸ್ವಾಮಿ ಅವರ ಪರ ವಕೀಲರಾದಂತ ನಾರಾಯಣ ಸ್ವಾಮಿ ಅವರು ಕೂಡ ತಿಳಿಸಿರ್ತಕ್ಕಂಥದ್ದು. ಈ ವಿಚಾರವಾಗಿ ಬೇಲ್ ಸಿಗುತ್ತೆ, ಧೈರ್ಯವಾಗಿರು, ನಿಮ್ಮನ್ನ ಆಚೆ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿ ಕೂಡ ಇವರು ಧೈರ್ಯವನ್ನ ತುಂಬಿರ್ತಕ್ಕಂಥದ್ದು ಅಂತ ಹೇಳಿ ಕೂಡ ಜೈಲಿನ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಆರಾಮಾಗಿ ಜೈಲಿನ ಒಳಗಡೆ ಆ ಒಂದು ಪವಿತ್ರ ಗೌಡವರು ಆರಾಮಾಗಿ ಇದ್ದಾರೆ ಅಂತ ಹೇಳಿ ಕೂಡ ಜೈಲಿನ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗಿದೆ. ದಿವ್ಯಾ.
Thank you ಮೂರ್ತಿ ಮಾಹಿತಿಗಾಗಿ. ಹೆಸರು ಸಮತಾ ಅಂತ ಹೇಳಿ ಇಂದು ಪವಿತ್ರ ಗೌಡರನ್ನ ಭೇಟಿ ಮಾಡುವುದಕ್ಕೆ ಆಕೆಯ ಕುಟುಂಬಸ್ಥರು ಬಂದಿದ್ದಾರೆ. ನೀವಿಲ್ಲಿ ನೋಡಿ ಗಮನಿಸಬಹುದು, ಇದೇ ಚೆಕ್ ಪೋಸ್ಟ್ ಬ್ಯಾರಿಕೇಡ್ ಎಲ್ಲ ಹಾಕಿದ್ದಾರೆ. ಸೀದಾ ಯಾವುದೇ ವಾಹನಗಳಿದ್ರೂ ಕೂಡ ಒಳಗೆ ಎಂಟ್ರಿಯನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಪೊಲೀಸ್ ಸಿಬ್ಬಂದಿಯನ್ನು ಮಾತಾಡಿಸಿ ಅವರ ಹತ್ರ ಅನುಮತಿಯನ್ನು ಪಡೆದುಕೊಂಡು ನಂತರವೇ ಆಕೆಯನ್ನು ಭೇಟಿಯಾಗೋದಕ್ಕೆ ಸಾಧ್ಯ ಅಥವಾ ಪವಿತ್ರ ಗೌಡರನ್ನ ಭೇಟಿಯಾಗೋದಕ್ಕೆ ಸಾಧ್ಯ. ನೀವು ದೃಶ್ಯದಲ್ಲಿ ಗಮನಿಸ್ಬೋದು, ಪವಿತ್ರ ಗೌಡ ತಂದೆ, ತಾಯಿ, ತಮ್ಮ ಪವಿತ್ರ ಗೌಡ ಈಕೆಯನ್ನು ಭೇಟಿಯಾಗೋದಕ್ಕೆ ಬಂದಿದ್ದಾರೆ. ಬಂದ ಸಂದರ್ಭದಲ್ಲಿ ಆ ಕುಟುಂಬಸ್ಥರನ್ನ ಕೆಲ ಕಾಲ ಚೆಕ್ ಪೋಸ್ಟ್ ಬಳಿ ನಿಲ್ಲಿಸಿದರು.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮೂರ್ತಿ ನೀಡ್ತಾರೆ. ಮೂರ್ತಿ, ಪವಿತ್ರ ಗೌಡ ತಂದೆ ತಾಯಿ ತಮ್ಮ ಎಷ್ಟೊತ್ತಿಗೆ ಬಂದಿದ್ದು? ಪವಿತ್ರ ಗೌಡನಿಗೇನಾದರೂ ಭೇಟಿಯಾಗಿದ್ದಾರಾ ಹೇಗೆ?
ದಿವ್ಯಾ, ಈಗಾಗಲೇ ಪವಿತ್ರ ಗೌಡರನ್ನ ಭೇಟಿ ಮಾಡಲು ಅವರ ತಂದೆ ತಾಯಿ ಮತ್ತು ತಮ್ಮ ಕೂಡ ಪರಪ್ಪನಗ್ರಹಾರ ಜೈಲ್ ಬಳಿ ಬಂದಿರತಕ್ಕಂಥದ್ದು. ಅವ್ರು ಬಂದ ಕೆಲವು ಹೊತ್ತಿನಲ್ಲಿ ಈ ಒಂದು ಪರಪ್ಪನಗ್ರಹಾರ ಬಳಿ ಇರ್ತಕ್ಕಂಥ ಚೆಕ್ ಪೋಸ್ಟ್ ಬಳಿ ಅವ್ರನ್ನ ಎಂಕ್ವೈರಿ ಮಾಡ್ಲಿಕ್ಕೆ ಅಥವಾ ಒಳಗಿನಿಂದ ಮೇಲಧಿಕಾರಿಗಳ ಅನುಮತಿ ಪಡೆಯಲು, ಅಂದ್ರೆ ಪವಿತ್ರ ಗೌಡರೇ ಅವರು ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಒಂದು ಅನುಮತಿ ಕೊಡ್ಬೇಕಾಗುತ್ತೆ. ಅದನ್ನ ಪರಿಶೀಲನೆ ಮಾಡುವಷ್ಟರಲ್ಲಿ ಕೆಲವೊತ್ತು ಚೆಕ್ ಪೋಸ್ಟ್ ಬಳಿ ಅವರ ತಂದೆಯನ್ನು ಕೂಡ ನಿಲ್ಲಿಸಲಾಗಿತ್ತು. ಅದಾದ್ಮೇಲೆ ಮೇಲಧಿಕಾರಿಗಳಿಂದ ಒಂದು ಆದೇಶ ಬಂದ ನಂತರ ಇಲ್ಲಿಂದ ಒಳಗಡೆ ಅವ್ರನ್ನ ಕಳಿಸಲಾಗ ಕಳಿಸಲಾಯಿತು. ಹೀಗಾಗಿ ಅವ್ರ ತಂದೆ ತಾಯಿ ಕೂಡ ಅಂದ್ರೆ ಪವಿತ್ರ ಗೌಡಗೆ ಬೇಕಾದಂತಹ ಕೆಲ ವಸ್ತುಗಳನ್ನ ಬ್ಯಾಗ್ ನಲ್ಲಿ ತಗೊಂಡು ಹೋಗುವಂತ ಪ್ರಸಂಗ ಕೂಡ ನಡೀತು. ಆದ್ರೆ ನಿನ್ನೆ ಒಂದು ಆಶ್ಚರ್ಯಕರ ಸಂಗತಿ ಏನಂತಂದ್ರೆ, ನಿನ್ನೆ ದರ್ಶನ್ ರವರನ್ನ ಒಂದು ಪವಿತ್ರ ಗೌಡರ ಆಪ್ತ ಸ್ನೇಹಿತೆ ಸಮತಾ ಭೇಟಿ ಮಾಡಿ ಒಂದು ಹದಿನೈದು ನಿಮಿಷಗಳ ಕಾಲ ಚರ್ಚೆ ನಡೆಸಿ ಹೋಗಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ಆ ಅದು ಕಳೆದ ಮರುದಿನವೇ ಅವರ ತಂದೆ ತಾಯಿ ಒಂದು ಪವಿತ್ರ ಗೌಡರನ್ನ ಭೇಟಿ ಮಾಡಲು ಹೋಗಿರ್ತಕ್ಕಂಥದ್ದು. ಈ ಒಂದು ಭೇಟಿಯಿಂದಾಗಿ ಹಲವಾರು ಅಂದ್ರೆ ಸಾರ್ವಜನಿಕ ವಲಯದಲ್ಲೂ ಕೂಡ ಹಲವಾರು ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು ದಿವ್ಯಾ. ಹೀಗಾಗಿ ಕೆಲವೊತ್ತು ಆ ಒಂದು ಚೆಕ್ ಪೋಸ್ಟ್ ನ ಬಳಿ ಪರಪ್ಪನಗ್ರಹಾರ ಪೊಲೀಸರು ಕೂಡ ತನಿಖೆಯನ್ನ ಮಾಡಿ ವಿಚಾರಿಸಿ ಕೆಲವೊತ್ತು ಇಲ್ಲೇ ಕೂಡ ನಿಲ್ಲಿಸಿ ಅವರನ್ನ ತದನಂತರ ಮೇಲಾಧಿಕಾರಿಗಳ ಅನುಮತಿ ಪಡೆದ ನಂತರ ಜೈಲಿನ ಒಳಗೆ ಬೇ ಕಳಿಸಿರ್ತಕ್ಕಂಥದ್ದು ದಿವ್ಯಾ.
ಗೌಡ ಅಂದಾಗ ಲಿಪ್ಸ್ಟಿಕ್ ಪ್ರಕರಣ ಬೇರೆ ಆಗಿದ್ರಿಂದಾಗಿ ಬ್ಯಾಗಲ್ಲೇನೋ ಅವ್ರ ಪೋಷಕರು ತಂದು ಕೊಡ್ತಾ ಇದ್ರು, ಎಲ್ಲವನ್ನ ಚೆಕ್ ಮಾಡಿ ಏನು ಬೇಕು ಬೇಡ ಪರಿಶೀಲನೆ ಮಾಡೇನ ಒಳಗೆ ಕರ್ ತೆಗೆದುಕೊಂಡು ಹೋಗಿ ಕೊಡೋದಕ್ಕೆ ಅವಕಾಶ ಕೊಡ್ತಾರ ಹೇಗದು ಮೂರ್ತಿ?
ಖಂಡಿತ ಖಂಡಿತ ದಿವ್ಯಾ, ಈ ಒಂದು ಪ್ರಶ್ನೆ ಹೀಗಾಗಿ ಸಾರ್ವಜನಿಕ ವಲಯದಲ್ಲೂ ಕೂಡ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ ನೀವ್ ಹೇಳ್ದಂಗೆ ಒಂದು ಬ್ಯಾಗ್ ನಲ್ಲಿ ಏನೇ ತಂದ್ರು ಕೂಡ ಇಲ್ಲಿ ಒಂದು ಜೈಲ್ನ ಮುಖ್ಯ ಗೇಟ್ ಏನಿರುತ್ತೆ ಅಲ್ಲಿಂದ ಈ ಒಂದು ಚೆಕ್ ಪೋಸ್ಟ್ ಸುಮಾರು ಒಂದು ಐನೂರು ಮೀಟರ್ ದೂರದಲ್ಲಿ ಇರ್ತಕ್ಕಂಥದ್ದು. ಆದ್ರೆ ನೀವ್ ಹೇಳ್ದಂಗೆ ಇಲ್ಲಿ ಈ ಚೆಕ್ ಪೋಸ್ಟ್ ಬಳಿ ಆ ಒಂದು ವಸ್ತುಗಳನ್ನ ಚೆಕ್ ಮಾಡ್ಲಲ್ಲ, ಅವ್ರನ್ನ ಯಾರ್ ಭೇಟಿಗೆ ಬಂದಿದ್ದೀರಾ, ಎಲ್ಲಿಗೆ ಬಂದಿದ್ದೀರಾ ಅಂತ ಅಷ್ಟೇ ಒಂದು ರಿಜಿಸ್ಟರ್ ಮಾಡಿ ಒಳಗಡೆ ಕರೆಸ್ತಾರೆ. ಆ ಬ್ಯಾಗ್ ಅನ್ನ ಒಳಗಡೆ ಜೈಲಿನ ಒಳಗಡೆ ಎಂಟ್ರಿ ಆಗುವಂತ ಸಂದರ್ಭದಲ್ಲಿ ಈ ಕಡೆ ಒಂದು ಒಂದು ಪೊಲೀಸ್ ಠಾಣೆ ಇರ್ತದೆ, ಅವರು ಚೆಕ್ ಮಾಡಿ ಎಲ್ಲ ಸ್ಕ್ಯಾನ್ ಮಾಡಿ ಕಳಿಸ್ತಾರೆ. ಅದು ಎಲ್ಲರಿಗೂ ಕೂಡ ಎಲ್ಲಾ ಖೈದಿಗಳಿಗೂ ಕೂಡ ಅದು ನಾರ್ಮಲ್ ಆಗಿ ನಡೆಯುವಂತಹ ಒಂದು ಪ್ರೋಸೆಸ್. ಅಲ್ಲಿ ಚೆಕ್ ಮಾಡಿ ಏನಿದೆ ಏನಿಲ್ಲ ಅನ್ನೋದು ಕೂಡ ಚೆಕ್ ಮಾಡಿ ಬಿಡುವಂತದ್ದು. ಆದ್ರೆ ಲಿಪ್ಸ್ಟಿಕ್ ಆಗ್ಲಿ ಆಕೆಯ ಮೇಕಪ್ ಸೆಟ್ ಆಗ್ಲಿ ಹೇಗೆ ಒಳಗಡೆ ಹೋಗುತ್ತೆ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಹೀಗಾಗಿ ಅವರು ಯಾವ ರೀತಿ ಕಳಿಸಿದ್ರ ಅಥವಾ ಪರ್ಮಿಷನ್ ತಗೊಂಡ್ ಕಳಿಸಿದ್ರ ಅಥವಾ ಪೊಲೀಸ್ನವ್ರ ಮುಖಾಂತರನೇ ಸೇರ್ಸಿದ್ರ ಅನ್ನೋದು ಕೂಡ ಒಂದು ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು ದಿವ್ಯಾ. ಹೀಗಾಗಿ ಇಲ್ಲಿ ಚೆಕ್ ಮಾಡೋದಿಲ್ಲ, ಅಲ್ಲಿ ಗೇಟ್ ನ ಅಂದ್ರೆ ಜೈಲ್ನ ಮುಖ್ಯ ಗೇಟ್ ನ ಬಳಿ ಆ ಒಂದು ಪೊಲೀಸ್ ಸಿಬ್ಬಂದಿ ಇರ್ತಾರೆ. ಆ ಪೊಲೀಸ್ ಸಿಬ್ಬಂದಿ ಎಲ್ಲ ಅವ್ರಿಗೆ ಇವ್ರು ಏನೇನು ತಂದಿರ್ತಾರೆ ಖೈದಿಗಳನ್ನ ಭೇಟಿ ಮಾಡ್ಲಿಕ್ಕೆ ಆ ಬ್ಯಾಗ್ಗಳನ್ನ ಅಥವಾ ಎಲ್ಲಾನು ಕೂಡ ಒಂದು ಪರಿಶೀಲನೆ ಮಾಡಿ ಒಳಗಡೆ ಬಿಡುವಂತದ್ದು. ಹೀಗಾಗಿ ಅವ್ರಿಗೆ ನೋಡಿದ್ರು ಅಥವಾ ಹಾಗೆ ಕಳಿಸ್ತಾರ ಅಥವಾ ಏನು ಅನ್ನೋದು ಇಲ್ಲಿ ಒಂದು ಆಶ್ಚರ್ಯಕರವಾಗಿ ಇರ್ತಕ್ಕಂಥದ್ದು ದಿವ್ಯಾ.
ಆರೋಪಿ ಸ್ಥಾನದಲ್ಲಿದ್ದಾಗ ಈ ಪ್ರಕರಣದಿಂದ ಹೊರಗೆ ಬರುವಂಥ ಕಾನೂನಾತ್ಮಕ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ. ಕುಟುಂಬಸ್ಥರು ಈ ಬಗ್ಗೆ ಏನಾದರೂ ಪ್ರಯತ್ನ ಮಾಡಿರೋದಾಗಿ ಮಾಧ್ಯಮದೊಂದಿಗೆ ಏನಾದರೂ ಮಾತಾಡೋ ಪ್ರಯತ್ನ ಮಾಡಿದ್ರೆ ಹೇಗೆ ಮೂರ್ತಿ?
ಖಂಡಿತ ದಿವ್ಯಾ, ನೀವ್ ಹೇಳಿದ ಅಕ್ಷರ ಸತ್ಯ. ಈಗಾಗ್ಲೇ ಮೂರ್ನಾಲ್ಕು ಬಾರಿ ಭೇಟಿಯಾಗಿದ್ದಂತ ಪವಿತ್ರ ಗೌಡರ ಕುಟುಂಬಸ್ಥರು ಕೂಡ ಈಗಾಗ್ಲೇ ಅವ್ರಿಗೆ ಒಂದು ಜಾಮೀನಿಗೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆಯೂ ಕೂಡ ಎರಡು ಮೂರು ಬಾರಿ ಅವರ ವಕೀಲರಾದಂತ ವಕೀಲರು ಕೂಡ ಬಂದಿದ್ರು, ನಾರಾಯಣ ಸ್ವಾಮಿ ಅವರು, ಅವರು ಕೂಡ ಚರ್ಚೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಚಾರ್ಜ್ ಶೀಟ್ ಯಾವ ರೀತಿ ಸಲ್ಲಿಸ್ತಾರೆ, ಚಾರ್ಜ್ ಶೀಟ್ ಸಲ್ಲಿದ ಸಲ್ಲಿಸಿದ ಬಳಿಕ ನಾವ್ ಯಾವ ರೀತಿ ಆ ಒಂದು ಜಾಮೀನಿಗೆ ಅರ್ಜಿ ಹಾಕ್ಬೇಕು ಅರ್ಜಿ ಹಾಕ್ಬೋದು ಅನ್ನೋದು ಕೂಡ ಈಗಾಗ್ಲೇ ಮೂರು ಬಾರಿ ಆ, ಪವಿತ್ರ ಗೌಡರ ಬಳಿ ಚರ್ಚೆ ನಡೆಸಲಾಗಿದೆ ಅಂತ ಹೇಳಿ ಕೂಡ ಆ, ನಾರಾಯಣ ಸ್ವಾಮಿ ಅವರ ಪರ ವಕೀಲರಾದಂತ ನಾರಾಯಣ ಸ್ವಾಮಿ ಅವರು ಕೂಡ ತಿಳಿಸಿರ್ತಕ್ಕಂಥದ್ದು. ಈ ವಿಚಾರವಾಗಿ ಬೇಲ್ ಸಿಗುತ್ತೆ, ಧೈರ್ಯವಾಗಿರು, ನಿಮ್ಮನ್ನ ಆಚೆ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿ ಕೂಡ ಇವರು ಧೈರ್ಯವನ್ನ ತುಂಬಿರ್ತಕ್ಕಂಥದ್ದು ಅಂತ ಹೇಳಿ ಕೂಡ ಜೈಲಿನ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಆರಾಮಾಗಿ ಜೈಲಿನ ಒಳಗಡೆ ಆ, ಒಂದು ಪವಿತ್ರ ಗೌಡವರು ಆರಾಮಾಗಿ ಇದ್ದಾರೆ ಅಂತ ಹೇಳಿ ಕೂಡ ಜೈಲಿನ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗಿದೆ. ಆ, ದಿವ್ಯಾ.
Thank you ಮೂರ್ತಿ ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.